ಈ ವಾರ bigboss ಕಾರ್ಯಕ್ರಮದಲ್ಲಿ kichasudeepa ಅವರು ವಿಕ್ರಮ್ ಅವರಿಗೂ ಕ್ಲಾಸ್ ತಗೊಂಡ್ರು, trevikram ಅವರಿಗೂ ಕ್ಲಾಸ್ ತಗೊಂಡ್ರು, ಆ ನಂತರ ಚೈತ್ರ ಅವರಿಗೂ ಸ್ವಲ್ಪ ಮಟ್ಟಿನ ಕ್ಲಾಸ್ ತಗೊಂಡಿದ್ದಂತೂ ನಿಜ. ಅವರ ಕಿರಿ ಚೈತ್ರ ಅವರ ಕಿರುಚಾಟದ ಬಗ್ಗೆ ತಮಾಷೆಯಾಗಿ ಮಾತಾಡಿದ್ರು. ಅದರಲ್ಲಿ ಒಂದು ಒಳ್ಳೆಯ ಮಾತಿತ್ತು, ಹೇಳುವುದನ್ನು ಕರೆಕ್ಟಾಗಿ ಹೇಳಿ, ಕಿರಿಚಾಟ ಬೇಕಾಗಿರಲಿಲ್ಲ ಅಂತ ಹೇಳಿದರು. ರಜತ್ ಅವರ ಹತ್ರ ಅಭಿಪ್ರಾಯ ಕೇಳಿದರು ಚೈತ್ರ ಅವ್ರ ಬಗ್ಗೆ. ಅವರು ಹೇಳೋದು ಸರಿ ಇದೆ, ಆದರೆ ಕಿರುಚಾಟ ಅಗತ್ಯ ಇರಲಿಲ್ಲ ಅಂತ ಹೇಳಿದರು. ನಾನು ಇಲ್ಲೇ ಇದ್ದೀನಿ, ನಿಧಾನವಾಗಿ ಹೇಳಿ ಅಂತ ಅವರು ಟಾಸ್ಕಲ್ಲಿ ಕೂಡ ಹೇಳ್ತಿದ್ರು, ಅದನ್ನು ಇಲ್ಲಿ ಹೇಳಿದರು. ಆನಂತರ ತ್ರಿವಿಕ್ರಮ ಅವರು bigboss mark ಕೊಡ್ತಾ ಇದ್ದಾರೆ, ನನಗೆ ಕೊಟ್ಟಿಲ್ಲ, ನಾನು ಮೂರು ಟಾಸ್ಕ್ ಗೆದ್ದಿದ್ದೀನಿ, ಬೇರೆಯವರಿಗೆ ಮಾರ್ಕ್ ಕೊಟ್ಟಿದ್ದಾರೆ ಅಂತ ಹೇಳಿದರು. ಬಟ್ ರೂಲ್ಸ್ ಬೇರೆ ಥರ ಇತ್ತು. ಯಾಕಂದರೆ ಈ ಆಟದಲ್ಲಿ, ಈ ವಾರದ ಆಟದಲ್ಲಿ ಪ್ರೇಕ್ಷಕರು ಕೂಡ ಅಂಕ ಕೊಡುವುದಿತ್ತು, ಹಾಗಾಗಿ ಅಲ್ಲಿ ಅಂಕಗಳ ವೇರಿಯೇಷನ್ ಆಗಿದೆ. ಅದಕ್ಕೆ sudeep ಅವರು ಹೇಳಿದ್ದು, ನಿಮ್ಮ ಬುಡ ಗಟ್ಟಿ ಮಾಡೋಕೆ ಹೋಗಿ ನಮ್ಮ ಬುಡಕ್ಕೆ ಬರಬೇಡಿ ಅಂತ ಹೇಳಿದರು. ಆನಂತರ ತ್ರಿವಿ ತ್ರಿವಿಕ್ರಮ ಅವರು ತಪ್ಪು ಮಾಡಿದರೆ ನಾನು ಹೋಗ್ತೇನೆ ಅಂತ ಅಂದರು. ಅದಕ್ಕೆ ನೀವು ತಪ್ಪು ಮಾಡಿದ್ದೀರಾ ಅಂತ sudeep ಅವರು ಹೇಳಿದರು. ಹೋಗುದರೆ ಹೋಗಿ, ಆದರೆ ಹೋದ ಮೇಲೆ ಪಶ್ಚಾತ್ತಾಪ ಪಡಬೇಡಿ, ಈಗಾಗಲೇ ಒಬ್ಬರು ಹೋಗಿ ನಾನು ಹೋಗಬಾರ್ದಿತ್ತು ಅಂತ ಹೇಳ್ಕೊಂಡಿದ್ದಾರೆ, ಹಾಗಾಗಿ ಯೋಚನೆ ಮಾಡಿ ಅಂತ ಹೇಳಿದರು. ಆ ಮಾತಿನಿಂದ ಅವರು ಒಳಗಡೆ ಉಳ್ಕೊಂಡಿದ್ದಾರೆ. ಚೈತ್ರ ಅವ್ರ ಬಗ್ಗೆ ಈಗ ಅಲ್ಲಿ ನಾಯಕತ್ವದ ಬಗ್ಗೆ, ಆನಂತರ ಉಸ್ತುವಾರಿ ಬಗ್ಗೆ ಕೂಡ ಮಾತಾಡಿದರು. ಯಾರಿಗೆ ಅರ್ಹತೆ ಇದೆಯೋ ಅವರು ಉಳ್ಕೊಳ್ತಾರೆ, ಅವರು ನಾಯಕರಾಗ್ತಾರೆ, ಅವರು ಉಸ್ತುವಾರಿಯ ಜವಾಬ್ದಾರಿಯನ್ನು ನಡ್ಕೊಡ್ತಾರೆ, ಆಗ ಬೇರೆ ರೀತಿಯ ಕೆಲಸ ಅಗತ್ಯ ಇಲ್ಲ ಅಂತ ಕೂಡ ಇಲ್ಲಿ ಹೇಳಿದರು. ಮುಂದೆ ಮತ್ತಷ್ಟು ಮಾತುಗಳನ್ನು ಆಡೋಣ. bigboss ವಾರದ ಕತೆ ಕಿಚ್ಚನ ಜೊತೆ ಬಗ್ಗೆ ಇನ್ನಷ್ಟು ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.